ಕಂಟೈನರ್ ಮತ್ತು ಬೈಕ್ ಮಧ್ಯೆ ಡಿಕ್ಕಿಯಾಗಿರುವ ಪರಿಣಾಮ ಬೈಕ್ ಸವಾರ ಗಂಭೀರ ಸ್ಥಿತಿಯಲ್ಲಿರುವ ಕಾರಣ ಸ್ಥಳೀಯರು ಆಸ್ಪತ್ರೆಗೆ ದಾಖಲಿಸಿರುವ ಘಟನೆ ವಿಜಯಪುರ ನಗರದ ಸಾಯಿ ಪಾರ್ಕ್ ರಿಂಗ್ ರೋಡ್ನಲ್ಲಿ ನಡೆದಿದೆ. ಇಷ್ಟಕ್ಕೆಲ್ಲ ಕಾರಣ ಕಾಂಟ್ರಾಕ್ಟರ್ ಆಳೂರ್ ಬ್ರೇಕರ್ ಹಾಕದೇ ಇರುವುದು ಕಾರಣ ಎಂದು ರಸ್ತೆ ತಡೆದು ಸ್ಥಳೀಯರು ಪ್ರತಿಭಟನೆ ಮಾಡಿದ್ದಾರೆ. ಈ ವೇಳೆ ಪೊಲೀಸ್ ಅಧಿಕಾರಿಗಳು ಬಂದು ಇವತ್ತು ಈ ರಸ್ತೆಗೆ ನಾವು ಬ್ರೇಕರ್ ಹಾಕಿಸುವಂತಹ ವ್ಯವಸ್ಥೆ ಮಾಡುವುದಾಗಿ ಆಶ್ವಾಸನೆ ನೀಡಿದ್ದಾರೆ.
ರೋಡ್ ಬೇಕು ಮಾಡಿಸ್ತೀವಿ, ಎಲ್ಲಿ ಬೇಕು ರೋಡ್ ಬೇಕು? ಅಲ್ಲ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ,
ಸರ್ ಇಲ್ಲೇ ನೋಡ್ರಿ, ಇಲ್ಲೇ ನೋಡ್ರಿ, ಅದೇ ಈಗ ನಾನು ಮಾತಾಡಕ್ಕೆ ಇಲ್ಲಿ ನೋಡ್ರಿ, ಗಾಡಿದ ಪರಿಸ್ಥಿತಿ ನೋಡ್ರಿ. ಗಾಡಿದು ಕಾಂಟ್ರಾಕ್ಟರ್, ನಾನು ಅದೇ ಹೇಳಕತ್ತೀನಿ, ಕಾಂಟ್ರಾಕ್ಟರ್ಗೆ 100 ಸಲ ಅಂದೆ ಸರ್, ಇಲ್ಲಿ ರೋಡ್ ಮಾಡು ಮೊದಲೇ ಹೇಳಿದೆ, ರೋಡ್ ಆಗಿದ್ಮೇಲೆ ಹೇಳಿದೆ, ಅಲ್ಲೇ ಬ್ರೇಕರ್
ಒಬ್ರು ಮಾತಾಡಿ. ಏ ಹೇಳ್ತಾ ಇದ್ದಾರೆ ನಿಲ್ಲ.
ರೋಡ್ ಮಾಡು ಮುಂದೆ ಹೇಳಿದೆ,
ಅಲ್ಲ, ಮಾತಾಡ್ತಾ ಇದ್ದಾರೆ ನಿಲ್ಲಿ.
ದಯವಿಟ್ಟು
ಆಯ್ತು ಆಯ್ತು, ಒಂದ್ ನಿಮಿಷ.
ರೋಡ್ ಮಾಡು ಮುಂದೆ ಹೇಳಿದೆ, ರೋಡ್ ಮಾಡೋದಕ್ಕೆ ಮೊದಲೇ ಹೇಳಿದೆ, ಅವ್ರಿಗೆ ಅಲ್ಲಿ ಬ್ರೇಕರ್ ಹಾಕೋ ಮುಂದೆ ಹೇಳಿದೆ. ಇದು ಮೇನ್ ಸರ್ಕಲ್ ಇದೆ, ಸ್ಕೂಲ್ ಇದೆ, ಸಂಜೆ ಜೋಸೆಫ್ ಸ್ಕೂಲ್ ಇದೆ, ಇಲ್ಲಿ ಒಳಗ್ ಮದರ್ಸಾ ಇದೆ, ಒಳಗ್ ಕಾಲನಿ ಇದೆ, ಈಚೆ ಕಡೆ ಕಾಲನಿ ಇದೆ, ನಾಲ್ಕು ಕಡೆ ಕಾಲನಿ ಇದೆ. ಈ ಸರ್ಕಲ್ಗೆ ಎರಡು ಬ್ರೇಕರ್ ಬೇಕು, ಈಚೆ ಕಡೆ ಒಂದು ಬೇಕು, ಆಚೆ ಕಡೆ ಒಂದ್ ಬೇಕು. ಇವ್ರು ಬ್ರೇಕರ್ ಹಾಕಿಲ್ಲ, ಇವ್ರು ಬ್ರೇಕರ್ ಹಾಕಿಲ್ಲ ಅಂದ್ರೆ ಗಾಡಿಗಳು 100 ಸ್ಪೀಡ್, 120 ಸ್ಪೀಡ್, 80 ಸ್ಪೀಡ್ ಆ ತರ ಹೊಂಟಿದೆ. ಇವಾಗ ಇವ್ ಗಾಡಿದವ ಇನ್ನ ನಾನು ಹೇಳ್ಬೇಕಾ, ಇವ ಚಲೋನೆ ಈ ಗಾಡಿದವ ಆ ತರ ಬ್ರೇಕ್ ಹೊಡೆದ್ ಕಿಸಿ ಆ ಗಾಡಿದವನಿಗೆ ಉಡ್ಸ್ಯಾನ. ಉಡ್ಸ್ಯಾನ ಅಂದ್ರೆ ಉಡ್ದಾನ ಇಲ್ಲ, ಉಡ್ದಾನ ಸತ್ತಾನ ಸಾಯ್ತಾನ ಏನು ಗೊತ್ತಾಗಿಲ್ಲ, ಏನ್ ಅನ್ಕಾನ್ಶಿಯಸ್ ಅದಾನ ಅವ. ಈಗ ಹಾಸ್ಪಿಟಲ್ನಾಗ ಅದಾನ. ಈಗ ಕಾಂಟ್ರಾಕ್ಟರ್ಗೆ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಇಟ್ಟಿದ್ದಾರೆ. ಈಗ ಇವಾಗ ಹ್ಯಾಂಗ್ ಮಾಡ್ಬೇಕು ಸರ್? ಈ ಗಾಡಿ ಹೆಂಗ್ ಮಾಡ್ಬೇಕು?
ಅಲ್ಲ, ಈಗ ಅದ್ರದ್ದು ಕೇಸ್ ಮಾಡ್ತೀವಿ. ಈಗ ಮುಂದೆ ರೋಡ್ ಬ್ಯಾಕ್ ಹಾಕ್ಸೋ ಜವಾಬ್ದಾರಿ ನಮ್ದಿದೆ, ನಾ ಹಾಕ್ತೀವಿ.
ಹೌದು ಸರ್, ಇವಾಗ ನನ್ಗೆ ಕಾಂಟ್ರಾಕ್ಟರ್ಗೆ ಕರೆಸ್ರಿ.
ಇವತ್ತ
ಒಂದ್ ನಿಮಿಷ, ಅವ್ರ ಕಾಂಟ್ರಾಕ್ಟರ್ಗೆ ಅವ್ರು ಕರಿಬೇಕು ಸರ್. ಅವ್ರು
ಹೇಳ್ತೀನಲ್ಲ, ಬನ್ನಿ ಸೈಡ್ ಬನ್ನಿ. ಮೊದಲು ಎಲ್ಲರಿಗೂ ತೊಂದರೆ ಆಗೋದು ಬೇಡ ನೋಡಿ.
ಸರ್, ಯಾರ ಜೀವನ ಹೋಗಿದಾನ ತೊಂದರೆ ಆಗಿಲ್ಲ, ಒಂದ್ ತಾಸಿಂದೆಲ್ಲ.
ಅದು ಹೇಳ್ತೀನ, ರೋಡ್ ಬ್ರೇಕ್ ಅಂದ್ರಲ್ಲ, ರೋಡ್ ಬ್ರೇಕ್ ಹಾಕ್ಸೋ ಜವಾಬ್ದಾರಿ ನಮ್ದು, ನಾ ಹಾಕಿಸ್ತೀನಿ.
ಮತ್ ಇವ್ರು ಅನ್ಕಾನ್ಶಿಯಸ್ ಅವ್ರಿಗೆ ಹಾಸ್ಪಿಟಲ್ ಖರ್ಚು. ಈಗ ಅವ್ರದ್ದು ಗಾಡಿದೊಂದು ಆ ನುಕ್ಸಾನ್ ಆಗಿದೆ ಸರ್. ಇದು ಎಲ್ಲ ಕಾಂಟ್ರಾಕ್ಟರ್ ಥ್ರೂನೇ ಬರುದು. ನಾನು ಅನ್ಸೋ ಮಟ್ಟಿಗೆ ಟ್ರಕ್ಕಿಂದ ಒಂದು ಏನು ತಪ್ಪಿಲ್ಲ.
ನಾ ಮಾಡ್ತೀನಿ ಬರ್ರಿ, ಅದಕ್ಕೆ ಮಾಡಲ್ಲ, ಮಾಡ್ತೀನಿ.
ಈಗ ಅವ್ರು ಮಾಡ್ಕೊಡ್ಬೇಕು
ಎಲ್ಲರಿಗೂ ಪ್ರಾಬ್ಲಮ್, ಪಬ್ಲಿಕ್ ಯಾರು ಬೇರೆ ಬೇರೆ ಪ್ರಾಬ್ಲಮ್ ಆಗುತ್ತೆ.
ಸಾಹೇಬ್ರು. ಒಂದ್ ನಿಮಿಷ ಮಾತಾಡಕತ್ತಾರ, ಒಂದ್ ನಿಮಿಷ ಸರಿತಾರ ಸರಿತಾರ, ಒಂದ್ ನಿಮಿಷ ಸರ್ರಿ.
ಆಯ್ತು ಬರ್ರಿ. ಅಲ್ಲ, ನಾನು ಹೇಳ್ತಾ ಇದ್ದೀನಿಲ್ಲ, ಅಲ್ಲ, ಹೇಳ್ತಾ ಇದ್ದೀನಿಲ್ಲ, ಅಲ್ಲ ಕಾಂಟ್ರಾಕ್ಟ್ ಅಲ್ಲ, ಒಂದ್ ನಿಮಿಷ.
ट्रॅफिक
ಅಲ್ಲ ಅಲ್ಲ, ಕಾಂಟ್ರಾಕ್ಟರ್
नीचे करो, हाथ नीचे.
ಸರ್ ಜವಾಬ್ದಾರಿ ತಗೊಳಕತ್ತಾರ, ಇವ್ರು ಮೀಡಿಯಾದವ್ರು ಅದಾರ.
ಕಳಿಸಿ. ಕಾಂಟ್ರಾಕ್ಟರ್ ಕಳಿಸಿ, ನಾ ರೋಡ್ ಬ್ರೇಕ್ ಮಾಡ್ಸೋ
ಇವತ್ ಸಾಯಂಕಾಲ ತನ ನಮ್ಗೆ ಇವತ್ ರೋಡ್ ಬ್ರೇಕಿಂಗ್ ಕೆಲಸ ಸ್ಟಾರ್ಟ್ ಆಗ್ತದೆ.
ಸರ್, ಇದು ಒಂದನೇದು ಎರಡನೇದು ಇಲ್ಲ.
ಅಲ್ಲಿ ಮೀಡಿಯಾದವ್ರಿಗೆ ಹೇಳ್ಬೇಡಿ ಸರ್. ಇವತ್ ಸಾಯಂಕಾಲ
ರೋಡ್ ಬ್ರೇಕ್ ವರ್ಕ್ ಮಾಡಿಸೋ ಜವಾಬ್ದಾರಿ ನಮ್ದಿದೆ, ಮಾಡಿಸ್ತೀವಿ ನೀವು.
ಇವತ್ ಸಾಯಂಕಾಲ ತನ ರೋಡ್ ಬ್ರೇಕಿಂಗ್ ಕೆಲಸ ಮಾಡೋದು ಜವಾಬ್ದಾರಿ ಸಾಹೇಬ್ರದ್ದು. ಅದ್ರ ಸಂಬಂಧ ಎಲ್ಲ ಅವ್ರು ಚಲೋ ಮಾಡ್ತಾ ಇದ್ದಾರೆ.
ಕರ್ಸ್ರಿ, ಕರ್ಸಿ ಅವನಿಗೆ ವಾರ್ನಿಂಗ್ ಮಾಡ್ರಿ.
ಎಲ್ಲ ಹೇಳ್ರಿ, ಅದ್ರ ನಾವೇನ್ ನಿಮಗೆ ಬ್ಯಾಡ ಅಂತೀವ?
ಸರ್, ಇಲ್ಲೇ ನೋಡ್ರಿ, ಸ್ಕೂಲ್ ಅದ, ಸಣ್ಣ ಮಕ್ಳು ಬರ್ತಿರ್ತಾವ, ಸೈಕಲ್ ತಗೊಂಡ್ಬರ್ತಾವ, ಆಡ್ತಿರ್ತಾವ, ಮಾಡ್ತಿರ್ತಾವ.
ಹಾ, ಅದೇ ಈ ಕಡೆ ಸ್ಕೂಲ್ ಐತಿ, ಈ ಕಡೆ ಸ್ಕೂಲ್ ಐತಿ.
ಇಲ್ಲ, ಅಲ್ಲಿದ್ದ ರೋಡ್ ಗಾಡಿ ಈ ಸ್ಪೀಡ್ ಬಂದ್ಬಿಡ್ತಾರ್ರಿ. ಮೊನ್ನೆ ನಾನೇ ನೋಡ್ಕೊಂಡ್ ಮಗನೇ ಮಕ್ಳು ಹೇಳಿದೆ ನಾನು, ಯಾವಾಗ್ಲೂ ಹಿಂಗ್ ಹೋಗ್ಬಿಡುದು.
ಇಲ್ಲ, ಇವತ್ತಾಗಿಲ್ಲ ಅಂದ್ರೆ ಮತ್ತೆ ಯಾವತ್ತೂ ಆಗುದಿಲ್ಲ. ಮತ್ತೆ ಇನ್ನೊಂದು ಆಕ್ಸಿಡೆಂಟ್ ಆದ್ಮೇಲೆ ಆಗುದಿಲ್ಲ ಎಲ್ಲ.
ಅದಕ್ಕೆ ಏನಿಲ್ಲ, ಅವ್ನ ಕಾಂಟ್ರಾಕ್ಟ್ ಕರ್ಸ್ಬೇಕು, ಕರ್ಸ್ಬಿಟ್ಟು ಏನಂತ ರೋಡ್ ಬ್ರೇಕ್ ಹಾಕ್ಸ್ಬೇಕ್ರಿ.
ಈಗ ಕಾಂಟ್ರಾಕ್ಟ್ ಅದವ್ರಿಗೆ ಏನಾದ್ರೂ ಇಂಟಿಮೇಷನ್ ಯಾರಾದ್ರೂ ಮಾಡಿರೋ ಇನ್ನೂ ಹೇಳ್ರಿ.
ಸರ್, ಅದಕ್ಕೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಗೈಡ್ಲೈನ್ ಏನದ ರೋಡ್ ಮಾಡುವಾಗ?
ಇಲ್ಲ, ಸೂಪರ್ವೈಸರ್ ಮಾಡಿದ್ದೀರಿ, ಸೂಪರ್ವೈಸರ್ ಸ್ವಿಚ್ ಆಫ್ ಮಾಡ್ಕೊಂಡಾನ.
ಸೂಪರ್ವೈಸರ್ ಸ್ವಿಚ್ ಆಫ್ ಮಾಡ್ಕೊಂಡದ.
ಸ್ವಿಚ್ ಆಫ್ ಮಾಡಿ ಸೂಪರ್ವೈಸರ್ ಕಾಲ್ ಮಾಡ್ಯಾರ.
ಸರ್, ರೋಡ್ ಮಾಡೋದ್ರಾಗ ಅದ್ರ ಗೈಡ್ಲೈನ್ ಏನದ, ಅದ್ರ ಪ್ರಕಾರ ಮಾಡ್ಬೇಕು. ಇದ್ರ ಜೊತೆಗೆ ಅಂತ PWD ರಸ್ತೆ ಮಾಡ್ತಾರಲ್ಲ, ಅವ್ರಾದ್ರೂ ಕೂಡ ಇಲ್ಲಿ ರೋಡ್ ಬ್ರೇಕ್ ಹಾಕ್ಸ್ಬೇಕು.
ಈಗ ಸೂಪರ್ವೈಸರ್ ಮೊಬೈಲ್ ಸ್ವಿಚ್ ಆಫ್ ಆದ ನೋಡ್ರಿ, ಹಚ್ಚಿ ನೋಡ್ರಿ ಬೇಕಾದ್ರೆ.
ಹೇಳಿ.
ಸರ್ಕಾರದಲ್ಲಿ ಒಂದು ಕಂಟೈನರ್ ಮತ್ತು ಬೈಕ್ನಲ್ಲಿ ಒಂದು ಅಪಘಾತವಾಗಿದ್ದು, ಬೈಕ್ ಸವಾರ ಬಹಳಷ್ಟು ಏನಪ್ಪಾ ಅಂತಂದ್ರೆ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಅವನಿಗೆ ನಾವು ಆಸ್ಪತ್ರೆಗೆ ದಾಖಲಿಸಿದ್ದೇವೆ. ಇದು ತಪ್ಪು ಯಾರಪ್ಪ ಕೇಳಿದ್ರೆ ಈ ಕಾಂಟ್ರಾಕ್ಟರ್, ಈ ರೋಡ್ ಕಾಂಟ್ರಾಕ್ಟರ್ ಆಳೂರವರು ಬಹಳಷ್ಟು ತಪ್ಪು ಹೆಜ್ಜೆ ಇಟ್ಟು 4 ಜೀವಗಳಿಗೆ ಈ ಒಂದು 2-3 ದಿನದಲ್ಲಿ 4 ಜೀವಗಳಿಗೆ ಅನಾಹುತವನ್ನು ತಂದು ನಿಲ್ಲಿಸಿದ್ದಾರೆ. ಅವರಿಗೆ ಪ್ರತಿದಿನ ಕೂಡ ನಾವು ಸಂಪರ್ಕ ಮಾಡಿದಾಗ ಅವರು ಆಶ್ವಾಸನೆ ಕೊಡ್ತಾ ಇದ್ದರು. ರಾಜಕೀಯ ವ್ಯಕ್ತಿಗಳ ಜೊತೆ ಅವರು ಬಹಳ ಒಡನಾಟ ಐತಿ ಕಾಣಿಸ್ತದ. ಯಾಕಂದ್ರೆ ಜೀವ ಜೊತೆ ಆಟ ಆಡುತ್ತಿರುವ ಈ ಒಂದು ಕಾಂಟ್ರಾಕ್ಟರ್ಗೆ ಆದಷ್ಟು ಬೇಗ ಅವನಿಗೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ನಾವೇನಪ್ಪ ಅಂತಂದ್ರೆ ಈ ಒಂದು ಕಾಲೋನಿಯ ಜನರು ಅವ್ರ ಮೇಲೆ ರೊಚ್ಚಿಗೆದ್ದು ನಾವು ಸ್ಟ್ರೈಕ್ ಅನ್ನ ಇನ್ನಷ್ಟು ವಿಸ್ತರಣೆಗೊಳಿಸಬೇಕಾಗತ್ತೆ. ಈ ಒಂದು ಹೆದ್ದಾರಿಯನ್ನು ಬಂದ್ ಮಾಡಿಕೊಂಡು ನಾವು ಏನಪ್ಪಾ ಅಂತಂದ್ರೆ ಇಲ್ಲಿ ಧರಣಿ ಕುಂತಾಗ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಗೆ ಅಧಿಕಾರಿಗಳು ಬಂದು, ರಮೇಶ್ ಪಾಟೀಲ್ ಸರ್ ಬಂದು ನಮಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ಸಾಯಂಕಾಲವರೆಗೆ ನಾವು ಏನಾದರೂ ಸಂಪರ್ಕ ಮಾಡಿ ಆಳೂರವರಿಗೆ ನಾವು ಇಲ್ಲಿ ಈ ಒಂದು ಹೆದ್ದಾರಿ ಅಂದ್ರೆ ಬಾಗಲಕೋಟೆ ಮತ್ತು ಬೆಂಗಳೂರು ಒಂದು ಹೊರ ಏನು ಹೆದ್ದಾರಿ ಇದೆ, ಹೆದ್ದಾರಿ ಮೇಲೆ 4ರಿಂದ 5 ಒಂದು ಬ್ರೇಕ್ ಅನ್ನ ಹಾಕುವಂತ ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟಾಗ ಮಾತ್ರ ಅವರಿಗೆ ನಾವೇನಪ್ಪ ಅಂತಂದ್ರೆ ಇಲ್ಲಿಂದ ನಾವು ಧರಣಿಯನ್ನ ಹಿಂದೆ ಸರಿದಿದ್ದೇವೆ. ಕಾರಣ ಇಷ್ಟೇ, ಜೀವ ಉಳಿಸುವಂತಹ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಯಾವುದು ಸ್ವಾರ್ಥವಲ್ಲ. ಯಾಕಂದ್ರೆ ಪಕ್ಕದಲ್ಲಿ 4-5 ಶಾಲೆಗಳಿದ್ದು ಮತ್ತೆ ಮದ್ರಾಸಗಳಿದ್ದು, ಇದು ಮುಖ್ಯವಾದ ರಸ್ತೆ ದಾಟುವಂತಹ ಮುಖ್ಯ ರಸ್ತೆ ಸಾಯಿ ಪಾರ್ಕ್ ರಸ್ತೆ ಇದೆ. ಈ ಒಂದು ಬಹಳಷ್ಟು ಜನರಿಗೆ ತೊಂದರೆ ಆಗ್ತಾ ಇದ್ದು, ದಯವಿಟ್ಟು ಆಳೂರವರು ಈಗ ನಾನು ನಿನ್ನೆಯಿಂದ ಕಾಂಟ್ಯಾಕ್ಟ್ ಮಾಡಿದಾಗ ನೇರವಾಗಿ ಕೇಳಿದ್ದೀನಿ ಆಳೂರು ಸೂಪರ್ವೈಸರ್ ಶಂಕರ್ ಅನ್ನೋನಿಗೆ. ಅವ ಶಂಕರಪ್ಪ ಅಂದ ಅವತ್ತಿನಿಂದ ಈ ರೋಡ್ ಮಾಡೋದು ಹಿಡಿದು ಇಲ್ಲಿವರೆಗೆ ಕೂಡ ನಾವು ಸಂಪರ್ಕದಲ್ಲಿದ್ದೇವೆ. ಮುಂದಿತ್ತು ಇಲ್ಲಿ ಬ್ರೇಕರ್ ಹಾಕಿ ಅಂತ ಹೇಳಿದಾಗ ಕೂಡ ನಾಳೆ ನಾಡ್ದು ಮಾಡ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ನಿನ್ನೆವರೆಗೆ ಕೂಡ ಇಲ್ಲಿ ಆ ಒಂದು ಕೆಲಸ ಆಗಿಲ್ಲ. ಇವತ್ತು ಅನಾಹುತ ನಡೆದು ಹೋಗಿದೆ. ಇದೇ ರೀತಿ ಬಿಟ್ಟರೆ ಇಲ್ಲಿ ಪ್ರತಿನಿತ್ಯವೂ ಕೂಡ ಒಂದು ಶವವನ್ನು ಕಾಣುವುದು ಬಹಳಷ್ಟು ಇದು ಕಟು ಸತ್ಯ ಅಂತ ನಾನು ಹೇಳಕ್ ಬಯಸ್ತೇನೆ. ಯಾಕಂತ ಕೇಳಿದ್ರೆ ಇದು ಬಹಳಷ್ಟು ಏನಪ್ಪ ಅಂದ್ರೆ ಮುಖ್ಯ ರಸ್ತೆ ಇದೆ. ದಯವಿಟ್ಟು ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಸಹಕಾರ ಕೊಟ್ಟು ನಮಗೆ ಈ ಕೆಲಸವನ್ನು ಮಾಡಿಕೊಡದೆ ಹೋದ್ರೆ ಜೀವ ಜೊತೆ ನಾವೆಲ್ಲರೂ ಕೂಡ ಆಟ ಆಡ್ದಂಗಾಗುತ್ತೆ. ಯಾಕಂದ್ರೆ ಚಿಕ್ಕ ಮಕ್ಕಳು ಶಾಲೆಗೆ ಹೋಗುವುದು, ಇಲ್ಲಿ ಒಂದು ತರಕಾರಿ ತರಲಿಕ್ಕೆ ಒಂದು ಮಾರುಕಟ್ಟೆ ನಡೆಯುತ್ತದೆ ಪ್ರತಿ ಸೋಮವಾರ. ಇವೆಲ್ಲವೂ ಕೂಡ ಸ್ಥಗಿತಗೊಳಿಸಿ ನಾವು ಧರಣಿ ಸತ್ಯಾಗ್ರಹವನ್ನು ಹುಡುಕಬೇಕಾಗುತ್ತೆ ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ಮುಖ್ಯವಾಗಿ ಕಾಂಟ್ರಾಕ್ಟರ್ ಆಳೂರವರಿಗೆ ನಾನು ಕೇಳ್ಕೊತೇನೆ. ದಯವಿಟ್ಟು ತಾವು ಇಲ್ಲಿ ಇವತ್ತು ಆ ಕೆಲಸವನ್ನು ಮಾಡದೆ ಹೋದರೆ ನಾಳೆ ದಿವಸ ನೀವು ಎಲ್ಲಿ ಕೆಲಸ ನಡೆಸ್ತೀರೋ ಅಲ್ಲಿ ಬಂದು ನಾವು ನಮ್ಮ ನೂರಾರು ಜನ ಬಂದು ಆ ಕೆಲಸದ ಮೇಲೆ ನಾವು ಧರಣಿ ಸತ್ಯಾಗ್ರಹವನ್ನು ಮಾಡೇ ಮಾಡ್ತೀವಿ ಅನ್ನೋದನ್ನು ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ CP ಅವರು ಬಂದಿದ್ದು ಏನು ಹೇಳಿದ್ದಾರೆ ನಿಮಗೆ?
ಸರ್, CPI ಸಾಹೇಬರು ಬಂದು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಇವತ್ತು ಎನಿ ಕಂಡೀಷನ್ ಈ ಕೆಲಸವನ್ನು ಮಾಡಿಕೊಡ್ತೇವೆ, ದಯವಿಟ್ಟು ಸಹಕಾರ ಕೊಡಿ ಅಂತ ಹೇಳಿದಾಗ ನಾವು ಕೂಡ ಏನಪ್ಪಾ ಅಂತಂದ್ರೆ ಬೇಸಿಗೆ ಸಮಯದಲ್ಲಿ ಜನರಿಗೆ ಬಹಳ ತೊಂದರೆ ಕೊಡಬಾರದು. ಒಂದು ಜೀವ ಈಗಾಗಲೇ ಬಹಳಷ್ಟು ಒಂದು ತೊಂದರೆಯಲ್ಲಿದೆ, ಅದನ್ನು ಕಾಪಾಡಿ ಅದಕ್ಕೆ ನ್ಯಾಯ ಕೊಡಿ ಅಂತ ಹೇಳಿ ನಾವು ಕೇಳಿಕೊಂಡಿದ್ದೇವೆ.
ಸರ್, ಯಾರು ವ್ಯಕ್ತಿ, ಯಾರು ಆಕ್ಸಿಡೆಂಟ್ ಆಗ್ಯಾವಲ್ಲ?
ಇಲ್ಲಿ ಮದ್ರಸಾದಲ್ಲಿ ಒಬ್ಬ ಮೌಲಾನ್ ಇದ್ದಾರೆ, ಮೌಲಾನ್ ಅವರು ಇದ್ದಾರೆ. ಈ ರೋಡ್ ಕ್ರಾಸ್ ಮಾಡುವ ಸಮಯದಲ್ಲಿ ಅಲ್ಲಿಂದ 100-120 ಬರ್ತದ ಕಂಟೈನರ್ ಅನ್ನ ಡಿಕ್ಕಿ ಹೊಡೆದು, ಆದ್ರೂ ಅವನ ಏನೋ ಒಂದು ಅದೃಷ್ಟವಶಾತ್ ಆ ಸರ್ಕಾರಿ ನೌಕರದವರು ಆಕ್ಚುಲಿ ಅವರು ಏನಪ್ಪಾ ಅಂತಂದ್ರೆ ಇಲ್ಲಿ ಆ ಕಂಟೈನರ್ ಆದಷ್ಟು ಪ್ರಯತ್ನ ಮಾಡಿ ಉಳಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದಾನೆ. ಆ ಒಂದು ಕಂಟೈನರ್ ಇನ್ನೊಂದು ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಚಿಕನ್ ಸೆಂಟರ್ ಇದೆಯಲ್ಲ, ಅದಕ್ಕೆ ನುಗ್ಗಿಸಿ ಅದಕ್ಕೆ ತಡೆ ಹಿಡಿದು ಅದಕ್ಕೆ ಜೀವಕ್ಕೆ ಒಂದು ಅನಾಹುತವನ್ನು ತಪ್ಪಿಸಿ, ಆದ್ರೂ ಕೂಡ ಅದು ಇನ್ನೂ ಕೂಡ ಏನಪ್ಪಾ ಬಹಳಷ್ಟು ಕ್ರಿಟಿಕಲ್ ಕಂಡೀಷನ್ ಇದೆ. ಕೆಲವೇ
ಸರ್, ಏನು ಹೆಸರೇನು ಗೊತ್ತಾಗಿರೋ?
ಅಕ್ಷಿಮನಿ ಸರ್ ಅಂತೇಳಿ, ಅಕ್ಷಿಮನಿ ಅಂತೇಳಿ ನಮಗೆ ಗೊತ್ತಾಗಿದೆ.
ಇದು ಪಿಕ್ಚರ್.
ಇಲ್ಲಿ ಮೌಲಾನ ಸಾಯಿ ಪಾರ್ಕದವರು ಅವ್ರು ಏನಪ್ಪಾ ಅಂದ್ರೆ ಅವರು ಸರ್ಕಾರಿ ನೌಕರರು ಅಂತ ಹೇಳಿ ಗೊತ್ತಾಗಿದೆ. ಅದು ಯಾಕಂದ್ರೆ ಪಬ್ಲಿಕ್ ಅವರಿಗೆ ಬಹಳಷ್ಟು ಇಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇಲ್ಲಿ ಪ್ರೈವೇಟ್ ಹಾಸ್ಪಿಟಲ್ ತೋರಿಸಿ ಮುಂದೆ ಅವರಿಗೆ ಏನಪ್ಪಾ ಅಂತಂದ್ರೆ ಹೆಚ್ಚಿನ ಚಿಕಿತ್ಸೆಗಾಗಿ ಮುಂದೆ ಸಾಗಿಸಿದ್ದಾರೆ. ಆದ್ರೂ ಆ ಜೀವದ ಒಂದು ಬಹಳಷ್ಟು ಕ್ರಿಟಿಕಲ್ ಆಗಿದೆ. ಇದೇ ರೀತಿಯಾಗಿ ಯಾಕಂತಂದ್ರೆ ನಿನ್ನೆಯಿಂದ ಕಾಲೆ ಸಾಬ್ ಅಕ್ಷಿಮನಿ ಅವರಿಗೆ ಆದಂತ ಅನಾಹುತ ನಾವು ಬಹಳಷ್ಟು ನೋಡಂತ ಸ್ಥಿತಿಯಾಗಿದೆ. ಈ ರೀತಿ ಯಾರಿಗೂ ಆಗ್ಬಾರ್ದು. ಯಾಕಂತಂದ್ರೆ ನಿನ್ನೆಯಿಂದ ಇವತ್ತು ಆಗಿದ್ದು 3ರಿಂದ 4 ಕೇಸ್ಗಳನ್ನ ನಾವು ಕೇಳ್ತಾ ಇದ್ದೀವಿ ಇಲ್ಲಿ. ಈ ಒಂದು ಬಾಗಲಕೋಟೆ ಬ್ರಿಡ್ಜ್ ದಿಂದ ನಾವು ಬೆಂಗಳೂರು ಬೈಪಾಸ್ ಅವರಿಗೆ ಈಗಾಗಲೇ ಈ ಸಮಯದಲ್ಲಿ 24 ತಾಸುಗಳೊಳಗೆ 3 ಕೇಸ್ಗಳನ್ನ ನೋಡಿದ್ದೇವೆ. ಇನ್ನು 4ನೇ ಕೇಸ್ ಯಾವ ಸ್ಥಿತಿಯಲ್ಲಿ ನೋಡ್ತೇವೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ಕಾಂಟ್ರಾಕ್ಟರ್ಗೆ ಮೇಲೆ ಕ್ರಮ ಕೈಗೊಳ್ಳದೆ ಹೋದ್ರೆ ಇಲ್ಲಿ ಇನ್ನಿಷ್ಟು ಶವವಾಗಿ ನಾವು ನೋಡುವಂತ ಪರಿಸ್ಥಿತಿ ಬರಬಹುದು ಅಂತೇಳಿ ನಾವು ಊಹಿಸ್ತೇವೆ.
ಆಯ್ತು, ತಮ್ಮ ಹೆಸರು ಹೇಳಿ ಸರ್.
ಡಾಕ್ಟರ್ ಶಂಶೀರ್ ಅಲಿ ಮುಲ್ಲಾ, ನಾನು ಕ್ರಾಂತಿಕಾರಿ ರೈತ ಸೇನೆ ಜಿಲ್ಲಾಧ್ಯಕ್ಷ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.